ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. P D O ಪರೀಕ್ಷೆಯ ಜಿ ಕೆ ಪೇಪರ್ನಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮೇಲೆ ಐದರಿಂದ ಏಳು ಪ್ರಶ್ನೆಗಳನ್ನು ಕೇಳ್ಬೋದು. ಈ ಹಿಂದಿನ ಗ್ರೂಪ್ ಸಿ ಪರೀಕ್ಷೆಗಳಲ್ಲಿ ಕೂಡ ಐದರಿಂದ ಏಳು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರುವಂತಹ ಪ್ರಮುಖ ಟಾಪಿಕ್ ಯಾವುದು ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಈ ಮೂರು ಪಂಚಾಯಿತಿಗಳ ಹೋಲಿಕೆಗಳು ಆ್ಯಂಡ್ ಪ್ರಮುಖ ಪ್ರಕರಣಗಳು. ಕೆಲವೊಂದು ವಿಷಯಗಳು ಮೂರೂ ಪಂಚಾಯಿತಿಗಳಲ್ಲಿ ಕೂಡ ಇರುತ್ತೆ, ಕೇವಲ ಪ್ರಕರಣಗಳು ಬದಲು ಮಾಡ್ಕೋಬೇಕಷ್ಟೇ. ನಾವು ಡೈರೆಕ್ಟ್ ಪ್ರಶ್ನೆ ಕೂಡ ಕೇಳ್ಬೋದು, ಯಾವ ಪ್ರಕರಣ ಏನು ಹೇಳುತ್ತೆ ಅಂತ, ಅಥವಾ ಡಿ ಸಿ ಮೇಲೆ, ಅಥವಾ ಎಷ್ಟು ಜನಕ್ಕೆ ಒಬ್ಬ ಮೆಂಬರ್ಸ್ ಇರ್ತಾರೆ, ಅಧಿಕಾರಾವಧಿ ಎಷ್ಟು, ಇವೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಮೊದಲಿಗೆ ಪಂಚಾಯಿತಿಗಳ ರಚನೆ ಡೈರೆಕ್ಟ್ ಪ್ರಶ್ನೆ ಬರ್ಬೋದು. ತಾಲೂಕ್ ಪಂಚಾಯಿತಿ ರಚನೆ ಬಗ್ಗೆ ಹೇಳುವಂತಹ ಪ್ರಕರಣ ಯಾವುದು? ಆ್ಯಂಡ್ ಯಾರಾದರೂ ಈ ಪಂಚಾಯತ್ ರಾಜ್ ಕಾಯ್ದೆನ ಮೊದಲನೇ ಬಾರಿ ನೋಡ್ತಾ ಇದ್ದರೆ, ನಾವು ಈ ಹಿಂದೆ ಇನ್ನೂರೈವತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡಿದ್ದೀವಿ ಪಂಚಾಯತ್ ರಾಜ್ ಮೇಲೆ, ನಮ್ಮ ಚಾನಲಲ್ಲಿ ಸಿಗುತ್ತೆ, ನೀವು ನೋಡ್ಬೋದು. ಸೇಮ್ ಸಂವಿಧಾನದ ಥರ ಪಂಚಾಯತ್ ರಾಜ್ ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಕೂಡ ಮುನ್ನೂರ ಇಪ್ಪತ್ತೊಂದು ಪ್ರಕರಣ ಇರುತ್ತೆ, ಹತ್ತೊಂಬತ್ತು ಅಧ್ಯಾಯಗಳಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಆ ಮುನ್ನೂರ ಇಪ್ಪತ್ತೊಂದು ಪ್ರಕರಣಗಳಲ್ಲಿ ಕೆಲವು ಇಂಪಾರ್ಟೆಂಟ್ ಪ್ರಕರಣಗಳನ್ನು ಡಿಸ್ಕಸ್ ಮಾಡ್ತಿದ್ದೀವಿ. ಕಂಪ್ಲೀಟಾಗಿ ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ಪಂಚಾಯಿತಿಗಳ ರಚನೆ, ಈ ಮೂರಲ್ಲೂ ಕೂಡ ಪ್ರಶ್ನೆ ಬರ್ಬೋದು, ನೋಟ್ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯಿತಿ ರಚನೆ ಬಗ್ಗೆ ಹೇಳುವಂತಹ ಪ್ರಕರಣ ಯಾವುದು? ಪ್ರಕರಣ ಐದು. ತಾಲೂಕು ಪಂಚಾಯಿತಿ ರಚನೆ ಬಗ್ಗೆ ಹೇಳುವಂತಹ ಪ್ರಕರಣ ಯಾವುದು? ಪ್ರಕರಣ ನೂರ ಇಪ್ಪತ್ತು. ಜಿಲ್ಲಾ ಪಂಚಾಯಿತಿ ರಚನೆ ಬಗ್ಗೆ ಹೇಳುವಂತಹ ಪ್ರಕರಣ ಯಾವುದು? ಪ್ರಕರಣ ನೂರ ಐವತ್ತ ಒಂಬತ್ತು. ಸೊ ಒಂದು ವಿಷಯ ಈ ಮೂರು ಪಂಚಾಯಿತಿಗಳಲ್ಲಿ ಕೂಡ ಬರುತ್ತೆ, ನೀವು ಒಂದೇ ಕಡೆ ಬರ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ, ನೆನ್ಪಿಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಗ್ರಾಮ ಪಂಚಾಯಿತಿ ರಚನೆ ಅಂದರೆ ಐದು, ತಾಲೂಕ್ ಪಂಚಾಯತ್ ರಚನೆ ಅಂದರೆ ನೂರಿಪ್ಪತ್ತು, ಜಿಲ್ಲಾ ಪಂಚಾಯಿತಿ ಅಂದರೆ ನೂರ ಐವತ್ತೊಂಬತ್ತು. ಡೈರೆಕ್ಟಾಗಿ ಕೂಡ ಪ್ರಶ್ನೆಗಳನ್ನು ಕೇಳ್ತಾರೆ ಒಂದೊಂದ್ಸಲ. ನೆಕ್ಸ್ಟ್ ನೋಡಿ, ಸದಸ್ಯರ ಲಭ್ಯತೆ ಅಂದರೆ ಈಗ ಗ್ರಾಮ ಪಂಚಾಯತಿ ಎಕ್ಸಾಂಪಲ್ ತಗೊಳ್ಳಿ, ಎಷ್ಟು ಜನರಿಗೆ ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ ಇರ್ತಾನೆ ಅಂತ. ಇದು ಮೂರಲ್ಲೂ ಕೂಡ ಬರುತ್ತೆ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ. ಮೊದಲನೇದಾಗಿ ಗ್ರಾಮ ಪಂಚಾಯಿತಿ ನೋಡೋಣ. ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಎಷ್ಟು ಜನರಿಗೆ ಒಬ್ಬ ಗ್ರಾಮ ಪಂಚಾಯಿತಿಯ ಮೆಂಬರ್ ಇರ್ತಾನೆ? ಪ್ರತಿ ನಾನೂರು ಜನರಿಗೆ ಒಬ್ಬ ಮೆಂಬರ್ ಇರ್ತಾನೆ. ಪ್ರಕರಣ ಐದು ಇದ್ರ ಬಗ್ಗೆ ಹೇಳುತ್ತೆ. ಪ್ರಕರಣ ಐದು ಇಲ್ಲೂ ನೋಡಿದ್ವಿ ರಚನೆ ಬಗ್ಗೆ, ಈ ಪ್ರ ಈ ಪ್ರಕರಣದೊಳಗೆ ಇದು ಕೂಡ ಬರುತ್ತೆ. ಸೊ ಪ್ರಕರಣ ಐದರ ಅನ್ವಯ ನಾನೂರು ಜನರಿಗೆ ಒಬ್ಬ ಗ್ರಾಮ ಪಂಚಾಯಿತಿಯ ಮೆಂಬರ್ ಇರ್ತಾನೆ. ಓಕೆನಾ? ತಾಲೂಕ್ ಪಂಚಾಯಿತಿಗೆ ಬನ್ನಿ.
ಪ್ರತಿ ಹನ್ನೆರಡೂವರೆ ಸಾವಿರದಿಂದ ಹದಿನೈದು ಸಾವಿರಕ್ಕೆ ಒಬ್ಬ ತಾಲೂಕ್ ಪಂಚಾಯಿತಿ ಮೆಂಬರ್ ಇರ್ತಾನೆ. ಇದನ್ನು ಪ್ರಕರಣ ನೂರಿಪ್ಪತ್ತೊಂದು ಹೇಳುತ್ತೆ. ಓಕೆನಾ? ತಾಲೂಕ್ ಪಂಚಾಯಿತಿ ಅಂದರೆ ಹನ್ನೆರಡೂವರೆ ಸಾವಿರದಿಂದ ಹದಿನೈದು ಸಾವಿರ ಜನರಿಗೆ ಒಬ್ಬ ತಾಲೂಕ್ ಪಂಚಾಯತ್ ಮೆಂಬರ್ ಇರ್ತಾನೆ. ನೂರ ಇಪ್ಪತ್ತೊಂದನೇ ಪ್ರಕರಣ ಇದ್ರ ಬಗ್ಗೆ ಹೇಳುತ್ತೆ. ಮೂರನೇದು ಜಿಲ್ಲಾ ಪಂಚಾಯಿತಿ. ಜಿಲ್ಲಾ ಪಂಚಾಯಿತಿ ಅಂತ ಬಂದಾಗ ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ ಜನರಿಗೆ ಒಬ್ಬ ಜಿಲ್ಲಾ ಪಂಚಾಯತ್ ಮೆಂಬರ್ ಇರ್ತಾನೆ. ಪ್ರಕರಣ ನೂರ ಅರವತ್ತು ಇದ್ರ ಬಗ್ಗೆ ಹೇಳುತ್ತೆ. ಇಲ್ಲಿ ಹೇಗೆ ಕೊಟ್ಟಿದ್ದೀನಿ ಅದೇ ರೀತಿ ನೋಟ್ ಮಾಡ್ಕೊಳ್ಳಿ, ನೆನಪಲ್ಲಿ ಉಳಿಯುತ್ತೆ ನಿಮಗೆ. ಗ್ರಾಮ ಪಂಚಾಯಿತಿ ಅಂದರೆ ನಾನ್ನೂರು ಜನಕ್ಕೊಬ್ಬ, ತಾಲೂಕ್ ಪಂಚಾಯಿತಿ ಅಂದರೆ ಹನ್ನೆರಡೂವರೆಯಿಂದ ಹದಿನೈದು ಸಾವಿರಕ್ಕೊಬ್ಬ, ಜಿಲ್ಲಾ ಪಂಚಾಯಿತಿ ಅಂದರೆ ಮೂವತ್ತೈದರಿಂದ ನಲವತ್ತೈದು ಸಾವಿರಕ್ಕೊಬ್ಬ. ಪ್ರಕರಣ ಐದು, ಪ್ರಕರಣ ನೂರಿಪ್ಪತ್ತೊಂದು, ಪ್ರಕರಣ ನೂರ ಅರವತ್ತು ನೋಟ್ ಮಾಡ್ಕೊಳ್ಳಿ. ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯ ಅಂದರೆ ಒಂದು ಗ್ರಾಮ ಪಂಚಾಯಿತಿ ಅದರ ಬೌಂಡ್ರಿ ಎಷ್ಟಿರಬೇಕು, ಎಷ್ಟು ಬೌಂಡ್ರಿಗೆ ಒಂದು ಗ್ರಾಮ ಪಂಚಾಯಿತಿ ಆಗುತ್ತೆ, ಅಲ್ಲಿಗೊಂದು ಎಲೆಕ್ಷನ್ ನಡೆಸಬೇಕು, ಅಲ್ಲಿಗೊಬ್ಬ ಅಧ್ಯಕ್ಷ ಬರ್ತಾನೆ. ಈ ರೀತಿ ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯವನ್ನು ಯಾರು ಮಾಡ್ತಾರೆ ಆ್ಯಂಡ್ ಯಾವ ಪ್ರಕರಣ ಹೇಳುತ್ತೆ ಅಂತ ಇದು. ಗ್ರಾಮ ಪಂಚಾಯಿತಿಗೆ ಬಂದರೆ ಗ್ರಾಮ ಪಂಚಾಯಿತಿಯ ಚುನಾವಣಾ ಕ್ಷೇತ್ರ ಇದನ್ನು ನಿರ್ಧಾರ ಮಾಡೋದು ಯಾರು ಅಂದರೆ ಡಿ ಸಿ ಅವರು. ಓಕೆನಾ? ಇದ್ರ ಬಗ್ಗೆ ಹೇಳುವಂತಹ ಪ್ರಕರಣ ಪ್ರಕರಣ ನಾಲ್ಕು. ಗ್ರಾಮ ಪಂಚಾಯಿತಿಯ ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯವನ್ನು ಮಾಡುವವರು ಡಿ ಸಿ ಅವರು. ಪ್ರಕರಣ ನಾಲ್ಕು ಇದ್ರ ಬಗ್ಗೆ ಹೇಳುತ್ತೆ. ತಾಲೂಕ್ ಪಂಚಾಯಿತಿಗೆ ಬಂದರೆ ತಾಲೂಕ್ ಪಂಚಾಯಿತಿಯ ಚುನಾವಣಾ ಕ್ಷೇತ್ರ ಸೀಮಾ ನಿರ್ಣಯ ಇದನ್ನು ಮಾಡುವವರು ರಾಜ್ಯ ಚುನಾವಣಾ ಆಯೋಗ. ಪ್ರಕರಣ ನೂರಿಪ್ಪತ್ತ ನಾಲ್ಕು. ಜಿಲ್ಲಾ ಪಂಚಾಯಿತಿಯ ಚುನಾವಣಾ ಕ್ಷೇತ್ರ ಸೀಮಾ ನಿರ್ಣಯವನ್ನು ಯಾರು ಮಾಡ್ತಾರೆ ಅಂದರೆ ರಾಜ್ಯ ಚುನಾವಣಾ ಆಯೋಗ ನಿರ್ಧಾರ ಮಾಡ್ತಿತ್ತು ಮುಂಚೆ ಪ್ರಕರಣ ನೂರ ಅರವತ್ತ್ಮೂರರ ಅನ್ವಯ. ಬಟ್ ಪ್ರೆಸೆಂಟ್ಲಿ ಇದು ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತ ಒಂದರ ತಿದ್ದುಪಡಿ ಅನ್ವಯ ಪ್ರೆಸೆಂಟ್ಲಿ ಈ ಕೆಲಸವನ್ನು ಮಾಡ್ತಾ ಇರೋದು ರಾಜ್ಯ ಸರ್ಕಾರ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಜಿಲ್ಲಾ ಪಂಚಾಯಿತಿಗೆ ರಾಜ್ಯ ಸರ್ಕಾರ ಮಾಡುತ್ತೆ, ತಾಲೂಕ್ ಪಂಚಾಯಿತಿಗೆ ರಾಜ್ಯ ಚುನಾವಣಾ ಆಯೋಗ, ಗ್ರಾಮ ಪಂಚಾಯಿತಿಗೆ ಡಿ ಸಿ ಅವರು ಮಾಡ್ತಾರೆ. ಇದು ಪ್ರಕರಣಗಳು ಪ್ರಕರಣ ನಾಲ್ಕು, ಪ್ರಕರಣ ನೂರ ಇಪ್ಪತ್ನಾಲ್ಕು, ಪ್ರಕರಣ ನೂರ ಅರವತ್ತ ಮೂರು. ಇದನ್ನೊಂದು ಹೈಲೈಟ್ ಮಾಡ್ಕೊಂಡು ಬರ್ಕೊಳ್ಳಿ. ತಿದ್ದುಪಡಿ ಆಗಿರೋದ್ರಿಂದ ಈ ಥರ ಮಾಡಿದ್ದೀನಿ ಅಂದರೆ ನಿಮಗೆ ಗೊತ್ತಾಗಲಿ ಅಂತ. ಇಲ್ಲೇ ಮುಂಚೆ ರಾಜ್ಯ ಚುನಾವಣಾ ಆಯೋಗನೇ ಜಿಲ್ಲಾ ಪಂಚಾಯಿತಿ ಕೂಡ ಈ ಕೆಲಸವನ್ನು ಮಾಡ್ತಾಯಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿ ಅನ್ವಯ ಪ್ರೆಸೆಂಟ್ಲಿ ಮಾಡ್ತಿರೋದು ರಾಜ್ಯ ಸರ್ಕಾರ. ಓಕೆನಾ? ಕಂಪ್ಲೀಟ್ ನೋಟ್ ಮಾಡ್ಕೊಳ್ಳಿ ಇದೇ ರೀತಿ. ಪ್ರಕರಣ ನಾಲ್ಕು, ನೂರಿಪ್ಪತ್ನಾಲ್ಕು, ನೂರ ಅರವತ್ತ ಮೂರು. P D O mentorship program ಬಗ್ಗೆ ಅಂದರೆ ಅನೌನ್ಸ್ ಮಾಡಿದ್ಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಇತ್ತು. ಒಂದು ಟೆನ್ ಪರ್ಸೆಂಟ್ ನೆಗೆಟಿವ್ ಇತ್ತು, ಏನು ಸರ್ ದುಡ್ಡು ಮಾಡ್ತೀರಾ ಚೆನ್ನಾಗಿ ಅಂತ. It's okay, ಎಲ್ಲ ರೀತಿ ಇರ್ತಾರೆ. ಒಂದು ಕ್ಲಾರಿಫೈ ಮಾಡ್ತೀನಿ ನಿಮಗೆ, ನಾನು ಮಾಡ್ತಿರೋದು ಮೆಂಟರ್ಶಿಪ್ ಪ್ರೋಗ್ರಾಮ್, ಕೋರ್ಸ್ ಅಲ್ಲ.
ಇಲ್ಲಿ ಕೋರ್ಸ್ ರೀತಿ ಇಲ್ಲಿ ಸಾವಿರಾರು ಜನನ ಅಡ್ಮಿಷನ್ ಮಾಡ್ಕೊಂಡು ಕ್ಲಾಸ್ ಮಾಡೋಕ್ಕಾಗೋದಿಲ್ಲ. ಕೋರ್ಸ್ ಅಂದರೆ ಒಂದು ಆ್ಯಪ್ ಇರುತ್ತೆ, ಇಷ್ಟು ವಿಡಿಯೋಸ್ ಇರುತ್ತೆ, ನೀವು ಲಾಗಿನ್ ಆಗಿ ಪೇಮೆಂಟ್ ಮಾಡಿದ್ರೆ ವಿಡಿಯೋಸ್ ನೋಡ್ಬೋದು. ಮೆಂಟರ್ಶಿಪ್ ಪ್ರೋಗ್ರಾಮಲ್ಲಿ ಹಂಗೆ ಆಗಲ್ಲ. ಮೆಂಟರ್ಶಿಪ್ ಪ್ರೋಗ್ರಾಮ್ ಆಲ್ರೆಡಿ ನಾರ್ತಲ್ಲಿ ಯು ಪಿ ಎಸ್ ಸಿ ಮತ್ತು ಎಸ್ ಎಸ್ ಸಿ ಪರೀಕ್ಷೆಗಳಿಗೆ ತುಂಬ ಫೇಮಸ್ ಆಗಿದೆ, ಇನ್ನೂ ಸೌತಿಗೆ ಬಂದಿಲ್ಲ. ಇದರ ಅರ್ಥ ಏನಂದರೆ, ನೀವು ರಿಜಿಸ್ಟರ್ ಆದರೆ ನನ್ನ ಪರ್ಸ್ನಲ್ ನಂಬರ್ ಇರುತ್ತೆ, ನಿಮ್ಮ ಪರ್ಸ್ನಲ್ ನಂಬರ್ ಇರುತ್ತೆ, ಒನ್ ಆನ್ ಒನ್ ಇರುತ್ತೆ ಮೆಂಟರ್ಶಿಪ್ಪಲ್ಲಿ. ನೀವೆಷ್ಟು ಓದಿದ್ದೀರಾ, ಸಿಲೆಬಸ್ ಎಷ್ಟು ಬಾಕಿ ಇದೆ, ಪರೀಕ್ಷೆಗೆ ಎಷ್ಟು ದಿನ ಇದೆ, ನೀವು ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು, ಎಲ್ಲವನ್ನ ಕೂಡ ಡಿಸ್ಕಸ್ ಮಾಡಿ ಮಾನಿಟ್ರ್ ಮಾಡೋದೇ ಮೆಂಟರ್ಶಿಪ್ ಪ್ರೋಗ್ರಾಮ್. ಇಲ್ಲಿನ ಮುಖ್ಯ ಉದ್ದೇಶ ಇಷ್ಟೇ. ಜಿ ಕೆ ಅಂತೂ ಯೂಟ್ಯೂಬಲ್ಲಿ ಬರುತ್ತೆ, ಇಂಗ್ಲೀಷ್ ಯೂಟ್ಯೂಬಲ್ಲಿ ಬರ್ತಿದೆ, ಕನ್ ಕನ್ನಡ ಮತ್ತು ಕಂಪ್ಯೂಟರ್ ಕೂಡ ಬರುತ್ತೆ. ನಾನು ಫೋಕಸ್ ಮಾಡ್ತಿರೋದು ಜಿ ಕೆ ಪೇಪರ್ನ ಅನ್ಟಚ್ ಟಾಪಿಕ್ಸ್ ಅಂತ ಇದ್ದಾವೆ, ಒಂದು ಏಳೆಂಟು ಸಬ್ಜೆಕ್ಟ್ಗಳು, ಭೂ ಸುಧಾರಣೆ, ಸಹಕಾರ ಸಂಸ್ಥೆಗಳು, ಪಂಚಾಯತ್ ರಾಜ್, ಈ ರೀತಿಯ ಒಂದು ಏಳು ಸಬ್ಜೆಕ್ಟ್ಗಳಿದ್ದಾವೆ. ಇದ್ರ ಬಗ್ಗೆ ಕ್ಲಾಸ್ ಇರುತ್ತೆ. ಅದಾದಮೇಲೆ ಸಿಲೆಬಸ್ ಬಗ್ಗೆ, ಸಿಲೆಬಸ್ ಇಂಚಿಂಚು ಕೂಡ ಸಿಲೆಬಸ್ಸನ್ನು ನೋಡಿದಾಗ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ ಏನು ಓದಬೇಕು ಏನು ಬಿಡಬೇಕು ಅಂತ. ಅದಾದಮೇಲೆ ಬ್ಲೂ ಪ್ರಿಂಟ್, ನಾನು ನಿಮಗೆ ಬ್ಲೂ ಪ್ರಿಂಟ್ ವಿಡಿಯೋ ಮಾಡಿದ್ದೀನಿ. ಅದೇ ರೀತಿ ಇನ್ನೂ ಡೆಪ್ತಾಗಿ ಸಬ್ಜೆಕ್ಟ್ ವೈಸ್ ಬ್ಲೂ ಪ್ರಿಂಟ್ ಇರುತ್ತೆ. ಅದಾದಮೇಲೆ ನೂರು ಮಾಡಲ್ ಪೇಪರ್ಸ್ ಇರುತ್ತೆ. ಪ್ರತಿಯೊಂದು ಮಾಡಲ್ ಪೇಪರ್ ಕೂಡ ನಿಮಗೆ ನನ್ನಿಂದನೇ ಸೆಂಡ್ ಆಗುತ್ತೆ. ಅಟೆಂಡ್ ಮಾಡಿ, ನೀವು ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಿದ್ದೀರಾ ಚೆಕ್ ಮಾಡಿ, ಯಾವ ಸಬ್ಜೆಕ್ಟಲ್ಲಿ ಲ್ಯಾಗ್ ಇದ್ದೀರಾ, ಯಾವುದನ್ನು ಇಂಪ್ರೂವ್ ಮಾಡ್ಕೋಬೇಕು, ಎಲ್ಲವನ್ನು ಕೂಡ ಮಾನಿಟ್ರ್ ಮಾಡೋದೇ ಮೆಂಟರ್ಶಿಪ್ ಪ್ರೋಗ್ರಾಮ್. ಓಕೆನಾ? ಇದ್ರ ಬಗ್ಗೆ ಮತ್ತೆ ಮಾಹಿತಿ ಕೊಡ್ತೀನಿ ನಿಮಗೆ. ಜೂನ್ ಹದಿನೈದು ಸಂಜೆ ಆರು ಗಂಟೆಗೆ ಒಂದು ವಿಡಿಯೋ ಬರುತ್ತೆ, ಅದರಲ್ಲಿ ಒಂದು ಫೋನ್ ನಂಬರ್ ಇರುತ್ತೆ, ಅಲ್ಲಿಗೆ ರಿಜಿಸ್ಟರ್ ಆದರೆ ನೀವು ಇದಕ್ಕೆ ಜಾಯ್ನ್ ಆಗ್ಬೋದು. This is not course. ಇಲ್ಲಿ ರೀತಿ ಸಾವಿರಾರು ಜನನ್ನ ಒಟ್ಟಿಗೆ ಸೇರಿಸಿ ಪಾಠ ಮಾಡೋಕ್ಕಾಗೋದಿಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಮತ್ತೆ ನಾನು. ಜೂನ್ ಹದಿನೈದು ಮಿಸ್ ಮಾಡಬೇಡಿ. ವಿಡಿಯೋಗೆ ಬರೋಣ. ನಮ್ಮ ಪ್ರಮೋಷನ್ ನಾವೇ ಮಾಡಬೇಕು, ಏನಕ್ಕೆ ಅಂದರೆ ನಾನು ಎಲ್ಲೂ ಕೂಡ ಶೇರ್ ಮಾಡಲ್ಲ, ಯಾವ ಟೆಲಿಗ್ರಾಮಲ್ಲಿ ಕೂಡ ನಮ್ಮ ಬಗ್ಗೆ ಪ್ರಮೋಷನ್ ಕೂಡ ಆಗಲ್ಲ. ಅದಕ್ಕೋಸ್ಕರ ಮತದಾರರ ಪಟ್ಟಿ, ಮತ್ತೆ ಕ್ಲಾಸಿಗೆ ಬರೋಣ. ಮತದಾರರ ಪಟ್ಟಿ, ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ. ಇಲ್ಲಿ ಎರಡು ರೀತಿ ಪ್ರಶ್ನೆ ಕೇಳ್ಬೋದು. ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ ಬಗ್ಗೆ ಹೇಳುವಂಥ ಪ್ರಕರಣ ಯಾವುದು ಅಂತ ಕೇಳ್ಬೋದು, ಅಥವಾ ಗ್ರಾಮ ಪಂಚಾಯಿತಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸೋರು ಯಾರು ಅಂತ ಕೂಡ ಕೇಳ್ಬೋದು. ಗ್ರಾಮ ಪಂಚಾಯಿತಿ ಅಂತ ಬಂದಾಗ ಇದನ್ನು ಸಿದ್ಧಪಡಿಸೋರು ಯಾರು ಅಂದರೆ ತಹಸೀಲ್ದಾರ್ ಅವರು ಸಿದ್ಧಪಡಿಸ್ತಾರೆ. ಅದನ್ನು ಪಿ ಡಿ ಒ ಅವರು ಇಟ್ಕೊಂಡಿರ್ತಾರೆ. ಪ್ರಕರಣ ಹತ್ತು ಇದ್ರ ಬಗ್ಗೆ ಹೇಳುತ್ತೆ. ಒಂದೇ ಸೆಂಟೆನ್ಸಲ್ಲಿ ನಿಮಗೆ ಎರಡು ಪ್ರಶ್ನೆ ಕೇಳ್ಬೋದು. ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸೋರು ಯಾರು ಅಂದರೆ ತಹಸೀಲ್ದಾರ್ ಅವರು. ಅದು ಯಾರ ಬಳಿ ಇರುತ್ತೆ ಅಂದರೆ ಪಿ ಡಿ ಒ ಬಳಿ ಇರುತ್ತೆ. ಇದ್ರ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ಹತ್ತು. ನೆಕ್ಸ್ಟ್ ತಾಲೂಕ್ ಪಂಚಾಯತಿಗೆ ಬನ್ನಿ. ತಾಲೂಕ್ ಪಂಚಾಯಿತಿಯ ಮತದಾರರ ಪಟ್ಟಿಯನ್ನು ಯಾರು ಸಿದ್ಧಪಡಿಸ್ತಾರೆ? ಇಲ್ಲೂ ಕೂಡ ತಹಸೀಲ್ದಾರ್ ಸಿದ್ಧಪಡಿಸ್ತಾರೆ. ಇದು ಇ ಒ ಬಳಿ ಇರುತ್ತೆ.
ಗ್ರಾಮ ಪಂಚಾಯತಿಲಿ ಪಿ ಡಿ ಒ ಬಳಿ ಇರುತ್ತೆ, ಇಲ್ಲಿ ಇ ಒ ಬಳಿ ಇರುತ್ತೆ. ಇದನ್ನು ಹೇಳುವಂತಹ ಪ್ರಕರಣ ನೂರ ಇಪ್ಪತ್ತ ಆರು. ನೆಕ್ಸ್ಟ್ ಜಿಲ್ಲಾ ಪಂಚಾಯಿತಿ. ಜಿಲ್ಲಾ ಪಂಚಾಯಿತಿಯ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸೋರು ಯಾರು? ಸಹಾಯಕ ಆಯುಕ್ತರು ಅಲ್ಲೇ ಇಟ್ಕೊಂಡಿರ್ತಾರೆ. ನೂರ ಅರವತ್ತೈದನೇ ಪ್ರಕರಣ ಇದ್ರ ಬಗ್ಗೆ ಹೇಳುತ್ತೆ. ಇದೇ ರೀತಿ ಬರ್ಕೊಳ್ಳಿ ಆರ್ಡರ್ ಆಗಿ. ಗ್ರಾಮ ಪಂಚಾಯಿತಿ ತಹಸೀಲ್ದಾರ್, ತಾಲೂಕ್ ಪಂಚಾಯಿತಿ ತಹಸೀಲ್ದಾರ್, ಜಿಲ್ಲಾ ಪಂಚಾಯಿತಿ ಸಹಾಯಕ ಆಯುಕ್ತರು ಎ ಸಿ. ಗ್ರಾಮ ಪಂಚಾಯತಿಲಿ ಯಾರು ಇಟ್ಕೊಂಡಿರ್ತಾರೆ? ಪಿ ಡಿ ಅವ್ರು ಇಟ್ಕೊಂಡಿರ್ತಾರೆ. ತಾಲೂಕ್ ಪಂಚಾಯತಿಲಿ ಇ ಒ ಅವ್ರು ಇಟ್ಕೊಂಡಿರ್ತಾರೆ ಆ ಮತದಾರರ ಪಟ್ಟಿಯನ್ನು. ಪ್ರಕರಣಗಳು ಪ್ರಕರಣ ಹತ್ತು, ನೂರಿಪ್ಪತ್ತಾರು, ನೂರ ಅರವತ್ತ ಐದು. ಪಿ ಡಿ ಒ ಪರೀಕ್ಷೆಯಲ್ಲಿ ಈ ರೀತಿಯ ಪ್ರಶ್ನೆಗಳು ಬರುವಂತಹ ಸಂಭವ ಇದೆ. ನೆಕ್ಸ್ಟ್ ನೋಡಿ, ಇದು ನೋಡಿ ಇಂಟ್ರೆಸ್ಟಿಂಗ್ ಆಗಿದೆ. ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ. ಸಿಂಪಲ್ ಆಗಿಷ್ಟೇ, ಒಂದೇ ಸಮಯದಲ್ಲಿ ಪಂಚಾಯಿತಿಗಳ ಮೆಂಬರ್ಸ್ ಒಂದಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಆಯ್ಕೆಯಾದಾಗ ಅವಾಗೇನು ಮಾಡ್ತಾರೆ ಅಂದರೆ ಜಿಲ್ಲಾಧಿಕಾರಿಗಳು ಚೀಟಿ ಎತ್ತುವ ಮೂಲಕ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಡ್ತಾರೆ. ಓಕೆನಾ? ಅದಕ್ಕಿಂತ ಮುಂಚೆ ಅವ್ರಿಗೆ ಆಪ್ಷನ್ ಕೊಟ್ಟಿರ್ತಾರೆ, ನಿಮಗೆ ಯಾವ ಕ್ಷೇತ್ರ ಬೇಕು ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ. ಅವರು ಆಯ್ಕೆ ಮಾಡ್ಕೊಳ್ಳದೆ ಹೋದಾಗ ಡಿ ಸಿ ಅವರು, ಇದು ನೋಟ್ ಮಾಡ್ಕೊಳ್ಳಿ, ಜಿಲ್ಲಾಧಿಕಾರಿಗಳು ಚೀಟಿಯನ್ನು ಎತ್ತುವ ಮೂಲಕ ಒಂದು ಕ್ಷೇತ್ರವನ್ನು ಅವರಿಗೆ ಆಯ್ಕೆ ಮಾಡಿ ಕೊಡ್ತಾರೆ. ಇದು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯತಿ ಮೂರಲ್ಲೂ ಬರುತ್ತೆ. ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಪ್ರಕರಣ ಹದಿನಾಲ್ಕು, ತಾಲೂಕ್ ಪಂಚಾಯತಿಗೆ ಸಂಬಂಧಪಟ್ಟ ಪ್ರಕರಣ ನೂರ ಮೂವತ್ತೊಂದು, ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಾಗೆ ನೂರ ಎಪ್ಪತ್ತು. ಇದ್ರ ಮೇಲೆ ಅಂದರೆ ಈ ರೀತಿ ಎಕ್ಸಾಂಪಲ್ ಅಂದರೆ ಏಕಕಾಲದಲ್ಲಿ ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಕ್ಷೇತ್ರಗಳಲ್ಲಿ ಆಯ್ಕೆಯಾದಾಗ ಚೀಟಿ ಎತ್ತುವ ಮೂಲಕ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ತಾರಲ್ಲ, ಅದು ಯಾರು ಅಂತ ಕೂಡ ಪ್ರಶ್ನೆ ಬರ್ಬೋದು. ಇಲ್ಲಿ ಡಿ ಸಿ ಅಂತ ಕೊಡ್ತಾರೆ ನಿಮಗೆ ಆಪ್ಷನಲ್ಲಿ D C, A C, E O, P D O ಈ ರೀತಿ ಆಪ್ಷನನ್ನು ಕೊಡ್ತಾರೆ. ಓಕೆನಾ? ಇದು ನೋಟ್ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯಿತಿ ಪ್ರಕರಣ ಹದಿನಾಲ್ಕು, ತಾಲೂಕ್ ಪಂಚಾಯಿತಿ ಪ್ರಕರಣ ನೂರ ಮೂವತ್ತೊಂದು, ಜಿಲ್ಲಾ ಪಂಚಾಯಿತಿ ಪ್ರಕರಣ ನೂರ ಎಪ್ಪತ್ತು. ನೆಕ್ಸ್ಟ್, ಸದಸ್ಯರ ರಾಜೀನಾಮೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಮೆಂಬರ್ಗಳು ರಾಜೀನಾಮೆಯನ್ನು ಯಾವ ಪ್ರಕರಣದಡಿ ಕೊಡ್ತಾರೆ ಅಂದರೆ ಗ್ರಾಮ ಪಂಚಾಯಿತಿಯ ಮೆಂಬರ್ ಪ್ರಕರಣ ನಲವತ್ತ ಮೂರರ ಅಡಿಯಲ್ಲಿ ರಾಜೀನಾಮೆ ಕೊಡ್ತಾರೆ, ತಾಲೂಕ್ ಪಂಚಾಯಿತಿ ಪ್ರಕರಣ ನೂರ ಮೂವತ್ತೈದು, ಜಿಲ್ಲಾ ಪಂಚಾಯಿತಿ ಪ್ರಕರಣ ನೂರ ಎಪ್ಪತ್ನಾಲ್ಕು. ಸೊ ನೀವು ಸದಸ್ಯರ ರಾಜೀನಾಮೆ ಅಂದರೆ ನಲವತ್ತ್ಮೂರು, ನೂರ ಮೂವತ್ತೈದು, ನೂರ ಎಪ್ಪತ್ನಾಲ್ಕು ಈ ಮೂರು ಪ್ರಕರಣದಡಿ ಬರುತ್ತೆ. ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯಿತಿ. ಈ ಮೂರು ಪಂಚಾಯಿತಿಗಳ ಮೆಂಬರ್ಗಳು ಯಾರಿಗೆ ರಾಜೀನಾಮೆ ಕೊಡ್ತಾರೆ ಅಂದರೆ ಅಧ್ಯಕ್ಷನಿಗೆ, ಆ ಪಂಚಾಯಿತಿಯ ಅಧ್ಯಕ್ಷನಿಗೆ ರಾಜೀನಾಮೆಯನ್ನು ಕೊಡ್ತಾರೆ. ಇನ್ನೊಂದು ಪಾಯಿಂಟ್ ಇದೆ, ರಾಜೀನಾಮೆ ಅಂದರೆ ರಾಜೀನಾಮೆ ಕೊಡ್ತಾರೆ, ಅದನ್ನು ಹಿಂಪಡೆಯೋದಕ್ಕೆ ಹದಿನೈದು ದಿನ ಟೈಮ್ ಇರುತ್ತೆ. ಸಪೋಸ್ ಅವರು ಫಿಫ್ಟೀನ್ ಡೇಸ್ ಆದಮೇಲೆ ಕೂಡ ಹಿಂಪಡೆದೇ ಹೋದರೆ ಅವರ ರಾಜೀನಾಮೆ ಅಂಗೀಕಾರ ಮಾಡ್ತಾರೆ. ಓಕೆನಾ? ಗ್ರಾಮ ಪಂಚಾಯಿತಿ ಪ್ರಕರಣ ನಲವತ್ತ್ಮೂರು, ತಾಲೂಕ್ ಪಂಚಾಯಿತಿ ನೂರ ಮೂವತ್ತೈದು, ಜಿಲ್ಲಾ ಪಂಚಾಯಿತಿ ನೂರ ಎಪ್ಪತ್ತ ನಾಲ್ಕು. ನೆಕ್ಸ್ಟ್ ನೋಡಿ, ಸದಸ್ಯರ ಆಸ್ತಿ ಘೋಷಣೆ. ಒಬ್ಬ ವ್ಯಕ್ತಿ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು, ಇದರ ಮೆಂಬರ್ ಆದಮೇಲೆ ಅವನು ಚುನಾವಣಾ ಆಯೋಗಕ್ಕೆ ತನ್ನ ಆಸ್ತಿ ವಿವರಣೆ ಕೊಡಬೇಕು. ಎಷ್ಟು ಆಸ್ತಿ ಇದೆ, ನನ್ನ ವೈಯಕ್ತಿಕ ಆಸ್ತಿ ಎಷ್ಟು, ನನ್ನ ಹೆಂಡತಿ ಹೆಸರಲ್ಲಿ ಎಷ್ಟು ಎಷ್ಟಿದೆ, ನನ್ನ ಟೋಟಲ್ ಆಸ್ತಿ ಎಷ್ಟಿದೆ ಅಂತ ಲೆಕ್ಕವನ್ನು ಕೊಡಬೇಕು ಚುನಾವಣಾ ಆಯೋಗಕ್ಕೆ. ಯಾರ ಮುಖಾಂತರ ಕೊಡ್ತಾರೆ ಆ್ಯಂಡ್ ಯಾವ ಪ್ರಕರಣ ಹೇಳುತ್ತೆ ಅಂದರೆ, ಗ್ರಾಮ ಪಂಚಾಯಿತಿಯ ಒಬ್ಬ ಮೆಂಬರ್ ಪ್ರಕರಣ ಫಾರ್ಟಿ ತ್ರೀ ಬಿ ಅಡಿಯಲ್ಲಿ ಪಿ ಡಿ ಒ ಮೂಲಕ ರಾಜ್ಯ ಚುನಾವಣಾ ಆಯೋಗಕ್ಕೆ ಆಸ್ತಿ ವಿವರಣೆ ಸಲ್ಲಿಕೆ ಮಾಡಬೇಕು. ತಾಲೂಕ್ ಪಂಚಾಯತಿಗೆ ಬಂದರೆ ತಾಲೂಕ್ ಪಂಚಾಯಿತಿಯ ಒಬ್ಬ ಮೆಂಬರ್ ಪ್ರಕರಣ ಒನ್ ತರ್ಟಿ ಸಿಕ್ಸ್ ಎ ಅಡಿಯಲ್ಲಿ ಇ ಒ ಮೂಲಕ ರಾಜ್ಯ ಚುನಾವಣಾ ಆಯೋಗ ಇವರಿಗೆ ಆಸ್ತಿ ವಿವರವನ್ನು ಸಲ್ಲಿಕೆ ಮಾಡಬೇಕು. ಜಿಲ್ಲಾ ಪಂಚಾಯತಿಗೆ ಬಂದರೆ ಪ್ರಕರಣ ಒನ್ ಸೆವೆಂಟಿ ಫೈವ್ ಎ ಅಡಿಯಲ್ಲಿ ಸಿ ಇ ಒ ಮೂಲಕ. ಸೊ ಸದಸ್ಯರ ಆಸ್ತಿ ಘೋಷಣೆ ಅಂತ ಬಂದಾಗ forty three B, one thirty six A, one seventy five A ಈ ರೀತಿಯ ಶಾರ್ಟ್ ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ತುಂಬ ದಿನ ನೆನಪಿರುತ್ತೆ. ಗ್ರಾಮ ಪಂಚಾಯತಿಲಿ ಬೇಕಾದ್ರೆ ಕೇಳ್ಬೋದು, ತಾಲೂಕ್ ಪಂಚಾಯತಿ ಬೇಕಾದ್ರೆ ಕೇಳ್ಬೋದು, ಜಿಲ್ಲಾ ಪಂಚಾಯತಿ ಬೇಕಾದ್ರೆ ಕೇಳ್ಬೋದು. ಇಲ್ಲಿ ನೋಡಿ, ಗ್ರಾಮ ಪಂಚಾಯತಿಲಿ ಪಿ ಡಿ ಒ ಮೂಲಕ ಕೊಡ್ತಾರೆ ಎಲೆಕ್ಷನ್ ಕಮಿಷನ್ಗೆ, ತಾಲೂಕ್ ಪಂಚಾಯತಿಲಿ ಇ ಒ ಮೂಲಕ, ಜಿಲ್ಲಾ ಪಂಚಾಯತಿಲಿ ಸಿ ಇ ಒ ಮೂಲಕ. ನೋಟ್ ಮಾಡ್ಕೊಳ್ಳಿ ಕಂಪ್ಲೀಟ್. ಪಂಚಾಯಿತಿಗಳ ಆಕಸ್ಮಿಕ ಖಾಲಿ ಸ್ಥಾನ. ಆಕಸ್ಮಿಕ ಖಾಲಿ ಸ್ಥಾನ ಅಂದರೆ ಒಬ್ಬ ಪಂಚಾಯಿತಿ ಮೆಂಬರ್ನ ಅಧಿಕಾರಾವಧಿ ಐದು ವರ್ಷಕ್ಕಿರುತ್ತೆ. ಸಪೋಸ್ ಅವರು ಮೂರನೇ ವರ್ಷನೇ ಸಮಥಿಂಗ್ ಏನೋ ಆಕ್ಸಿಡೆಂಟ್ ಆಗೋ ಅಥವಾ ಯಾವುದೋ ಆರೋಗ್ಯ ಕಾರಣದಿಂದನೋ ಅವ್ರು ತೀರ್ಕೋತಾರೆ ಅಂದಾಗ ಅವರ ಸ್ಥಾನ ಖಾಲಿಯಾಗುತ್ತೆ. ಪಂಚಾಯಿತಿಗಳ ಆಕಸ್ಮಿಕ ಖಾಲಿ ಸ್ಥಾನ. ಸೊ ಅವರ ಸ್ಥಾನ ಖಾಲಿ ಆದಮೇಲೆ ಆ ಸ್ಥಾನಕ್ಕೆ ಚುನಾವಣೆ ಮಾಡ್ತಾರೆ. ಎಷ್ಟು ಯಾವ ರೀತಿ ಮಾಡ್ತಾರೆ ಅಂದರೆ, ಸಪೋಸ್ ಇಲ್ಲಿ ಐದು ವರ್ಷ ಇರುತ್ತೆ ಅವರ ಅಧಿಕಾರಾವಧಿ, ಅವರು ಮೂರನೇ ವರ್ಷಕ್ಕೆ ತೀರ್ಕೋತಾರೆ. ನೆಕ್ಸ್ಟು ಎಲೆಕ್ಷನ್ ಮಾಡ್ತಾರಲ್ಲ, ಆ ಎಲೆಕ್ಷನ್ನ ಅಧಿಕಾರಾವಧಿ ಆ ಮೆಂಬರ್ಸ್ದು ಕೇವಲ ಎರಡು ವರ್ಷ ಮಾತ್ರ ಇರುತ್ತೆ. ಸೊ ಇಲ್ಲಿ ಉಳಿದಿರುವಂತಹ ಅಧಿಕಾರಾವಧಿ ಮಾತ್ರ ಅವ್ರಿಗೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ಹೇಳುವಂತಹ ಪ್ರಕರಣ ಗ್ರಾಮ ಪಂಚಾಯತಿಲಿ ಪ್ರಕರಣ ಐವತ್ತೊಂದು, ತಾಲೂಕ್ ಪಂಚಾಯತಿನಲ್ಲಿ ಪ್ರಕರಣ ನೂರ ಮೂವತ್ತೇಳು, ಜಿಲ್ಲಾ ಪಂಚಾಯತ್ನಲ್ಲಿ ಪ್ರಕರಣ ನೂರ ಎಪ್ಪತ್ತ ಆರು. ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಕನ್ಫ್ಯೂಸ್ ಮಾಡ್ತಾರೆ ನಿಮಗೆ, ಆಕಸ್ಮಿಕ ಖಾಲಿ ಸ್ಥಾನ ಬೇರೆ, ಸ್ಥಾನದಿಂದ ತೆಗೆದು ಹಾಕೋದು ಬೇರೆ, ಅನರ್ಹತೆ ಬೇರೆ. ಆಕಸ್ಮಿಕ ಖಾಲಿ ಸ್ಥಾನ ಅಂದರೆ ಐವತ್ತೊಂದು, ನೂರ ಮೂವತ್ತೇಳು, ನೂರ ಎಪ್ಪತ್ತಾರು. ಇನ್ನೊಂದು ಬರುತ್ತೆ ಮೆಂಬರ್ಸನ್ನು ತೆಗೆದು ಹಾಕೋದು ಅಂತ, ಅದು ನೆಕ್ಸ್ಟ್ ನೋಡೋಣ.
ನೆಕ್ಸ್ಟು ಪಂಚಾಯಿತಿಯ ಸಭೆಗಳು. ಯಾವ ಪ್ರಕರಣ ಇದ್ರ ಬಗ್ಗೆ ಹೇಳುತ್ತೆ? ಗ್ರಾಮ ಪಂಚಾಯಿತಿ ಸಭೆ ಬಗ್ಗೆ ಹೇಳುವಂಥ ಪ್ರಕರಣ ಯಾವುದು? ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ. ಗ್ರಾಮ ಪಂಚಾಯಿತಿಯ ಸಭೆಗಳ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ಐವತ್ತೆರಡು, ಅಂದರೆ ಮೀಟಿಂಗ್. ಎಷ್ಟು ದಿನಕ್ಕೊಮ್ಮೆ ಮೀಟಿಂಗ್ ಆಗಬೇಕಂದ್ರೆ ತಿಂಗಳಿಗೊಮ್ಮೆ ಗ್ರಾಮ ಪಂಚಾಯಿತಿಯ ಮೀಟಿಂಗ್ ಆಗಬೇಕು. ತಾಲೂಕ್ ಪಂಚಾಯಿತಿಗೆ ಬಂದರೆ ತಾಲೂಕ್ ಪಂಚಾಯಿತಿಯ ಸಭೆಗಳ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ನೂರ ನಲವತ್ತೊಂದು. ಕನಿಷ್ಠ ಎರಡು ತಿಂಗಳಿಗೊಮ್ಮೆ ತಾಲೂಕ್ ಪಂಚಾಯಿತಿಯ ಸಭೆ ನಡಿಬೇಕು. ಮೂರನೇದು ಜಿಲ್ಲಾ ಪಂಚಾಯಿತಿಯ ಸಭೆಗಳ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ನೂರ ಎಂಬತ್ತು, ಕನಿಷ್ಠ ಎರಡು ತಿಂಗಳಿಗೊಮ್ಮೆ ಮೀಟಿಂಗ್ ಆಗಬೇಕು. ಗ್ರಾಮ ಪಂಚಾಯಿತಿ ಅಂದರೆ ತಿಂಗಳಿಗೊಮ್ಮೆ, ತಾಲೂಕ್ ಪಂಚಾಯಿತಿ ಎರಡು ತಿಂಗಳಿಗೊಮ್ಮೆ, ಜಿಲ್ಲಾ ಪಂಚಾಯಿತಿ ಕೂಡ ಎರಡು ತಿಂಗಳಿಗೊಮ್ಮೆ. ತಾಲೂಕ್ ಪಂಚಾಯತ್ ಸಭೆ ಅಂದರೆ ಪ್ರಕರಣ ಐವತ್ತೆರಡು, ತ ಸಾರಿ ಗ್ರಾಮ ಪಂಚಾಯತ್ ಸಭೆ ಅಂದರೆ, ತಾಲೂಕ್ ಪಂಚಾಯತ್ ಸಭೆ ಅಂದರೆ ಪ್ರಕರಣ ಒನ್ ಫಾರ್ಟಿ ಒನ್, ಜಿಲ್ಲಾ ಪಂಚಾಯಿತಿ ಅಂದರೆ ಪ್ರಕರಣ ಒನ್ ಏಯ್ಟಿ. ಸೊ ಇದು ಇದ್ರ ಮೇಲೆ ಪ್ರಶ್ನೆ ಬರುವಂತಹ ಸಂಭವ ಇರುತ್ತೆ. ಏನಕ್ಕೆ ಅಂದರೆ ಇದೇ ಮೂಲ ಪಂಚಾಯತ್ ರಾಜ್ನ ಮೂಲನೇ ಗ್ರಾಮ ಪಂಚಾಯತಿ, ಅದರಲ್ಲಿ ಗ್ರಾಮ ಪಂಚಾಯತಿ ಸಭೆ ಅಂದರೆ ಇದಕ್ಕೆ ಪ್ರಾಮುಖ್ಯತೆ ಇರುತ್ತೆ. ಓಕೆನಾ? ಐವತ್ತೆರಡು, one forty one, one eighty. Next ಅಡ್ಡ ಪ್ರಶ್ನೆಯನ್ನು ಕೇಳೋದು. ಈಗ ಸಭೆ ಅಂತ ನೋಡಿದ್ವಿ, ಸಭೆಗಳಲ್ಲಿ ಅಧ್ಯಕ್ಷ ಆಗಿರ್ಬೋದು, ಯಾರೇ ಆಗಿರ್ಬೋದು, ಏನೋ ಒಂದು ಮಂಡಿಸ್ತಾ ಇರ್ತಾರೆ ಅಥವಾ ಏನೋ ಒಂದು ಹೇಳ್ತಾ ಇರ್ತಾರೆ. ಸೊ ಅವರು ಹೇಳೋದಕ್ಕೆ ನಾನು ಒಬ್ಬ ಗ್ರಾಮದ ಹುಡುಗ ಆಗಿ, ಆ ಗ್ರಾಮದ ಮತದಾರ ಆಗಿ ನಾನು ಅಧ್ಯಕ್ಷನಿಗೆ ಅಡ್ಡ ಪ್ರಶ್ನೆಯನ್ನು ಕೇಳ್ಬೋದು. ಇದ್ರ ಬಗ್ಗೆ ಹೇಳೋದು ಗ್ರಾಮ ಪಂಚಾಯಿತಿಲಿ ಅಡ್ಡ ಪ್ರಶ್ನೆ ಅಂದರೆ ಪ್ರಕರಣ ಐವತ್ತಾರು, ತಾಲೂಕ್ ಪಂಚಾಯಿತಿಲಿ ಅಡ್ಡ ಪ್ರಶ್ನೆ ಅಂದರೆ ಪ್ರಕರಣ ನೂರ ನಲವತ್ತೆರಡು, ಜಿಲ್ಲಾ ಪಂಚಾಯಿತಿಲಿ ನೂರ ಎಂಬತ್ತೊಂದು. ಬಟ್ ಇದಕ್ಕೆ ಅದರದ್ದೇ ಆದಂತಹ ಪ್ರೊಸೀಜರ್ ಇದ್ದಾವೆ, ಅದನ್ನು ಫಾಲೋ ಮಾಡಬೇಕು. ಬಟ್ ಇಲ್ಲಿ ಪಂಚಾಯಿತಿಗಳಲ್ಲಿ ಅಡ್ಡ ಪ್ರಶ್ನೆಗಳನ್ನು ಕೇಳೋದು ಅಂತ ಬಂದರೆ, ಗ್ರಾಮ ಪಂಚಾಯಿತಿ ಅಂತ ಬಂದರೆ ಐವತ್ತಾರನೇ ಪ್ರಕರಣ, ತಾಲೂಕ್ ಪಂಚಾಯಿತಿ ಅಂತ ಬಂದರೆ ನೂರ ನಲವತ್ತೆರಡು, ಜಿಲ್ಲಾ ಪಂಚಾಯಿತಿ ಅಂತ ಬಂದರೆ ನೂರ ಎಂಬತ್ತ ಒಂದು ಅಡ್ಡ ಪ್ರಶ್ನೆಗಳು. ನೆಕ್ಸ್ಟು ಪಂಚಾಯಿತಿಗಳ ಪ್ರಕಾರ್ಯಗಳು. ಪ್ರಕಾರ್ಯಗಳು ಅಂದರೆ ಒಂದು ಪಂಚಾಯಿತಿ ಏನೇನು ಕೆಲಸವನ್ನು ನಿಭಾಯಿಸಬೇಕು, ರೆಸ್ಪಾನ್ಸಿಬಿಲಿಟಿ ಏನಿದೆ. ಗ್ರಾಮ ಪಂಚಾಯಿತಿ ಪ್ರಕರಣ ಐವತ್ತೆಂಟು ಗ್ರಾಮ ಪಂಚಾಯಿತಿಯ ಪ್ರಕಾರಗಳ ಬಗ್ಗೆ ಹೇಳುತ್ತೆ. ಪ್ರಕರಣ ನೂರ ನಲವತ್ತೈದು ತಾಲೂಕ್ ಪಂಚಾಯಿತಿ ಪ್ರಕಾರಗಳ ಬಗ್ಗೆ ಹೇಳುತ್ತೆ. ಪ್ರಕರಣ ನೂರ ಎಂಬತ್ನಾಲ್ಕು ಜಿಲ್ಲಾ ಪಂಚಾಯಿತಿಯ ಪ್ರಕಾರಗಳ ಬಗ್ಗೆ ಹೇಳುತ್ತೆ. ಈ ಪ್ರಕಾರಗಳನ್ನು ನಾವು ಅನುಸೂಚಿಯಲ್ಲಿ ನೋಡ್ತೀವಿ. ಅನುಸೂಚಿ ಒಂದು ಗ್ರಾಮ ಪಂಚಾಯಿತಿ ಏನೇನು ಪ್ರಕಾರಗಳನ್ನು ಮಾಡಬೇಕು ಅನ್ನುವಂತಹ ಲೀಸ್ಟನ್ನು ಹೇಳುತ್ತೆ. ಅನುಸೂಚಿ ಎರಡು ತಾಲೂಕ್ ಪಂಚಾಯಿತಿ ಏನೇನು ಕೆಲಸಗಳನ್ನು ಮಾಡಬೇಕು, ಏನೇನು ಪ್ರಕಾರಗಳನ್ನು ಮಾಡಬೇಕು ಅನ್ನುವಂತಹ ಲೀಸ್ಟನ್ನು ಹೇಳುತ್ತೆ. ಅನುಸೂಚಿ ಮೂರು ಜಿಲ್ಲಾ ಪಂಚಾಯಿತಿ ಬಗ್ಗೆ ಹೇಳುತ್ತೆ. ಟೋಟಲ್ ಆಗಿ ಎಷ್ಟು ಅನುಸೂಚಿ ಇದ್ದಾವೆ ಅಂದರೆ ಟೋಟಲ್ ಆಗಿ ನಾಲ್ಕು ಅನುಸೂಚಿ ಇದ್ದಾವೆ ಪಂಚಾಯತ್ ರಾಜ್ ಕಾಯ್ದೆನಲ್ಲಿ. ನಾಲ್ಕನೇ ಅನುಸೂಚಿ ಏನು ಹೇಳುತ್ತೆ ಅಂದರೆ ತೆರಿಗೆಗಳು, ಹಣಕಾಸಿನ ಬಗ್ಗೆ ಹೇಳುತ್ತೆ. ಓಕೆನಾ? ಒಂದನೇ ಅನುಸೂಚಿ ಗ್ರಾಮ ಪಂಚಾಯಿತಿ ಮಾಡಬೇಕಾಗಿರುವಂತಹ ಕೆಲಸಗಳು, ಅದನ್ನು ಪ್ರಕಾರಗಳು ಅಂತ ಕರಿತೀವಿ, ಪ್ರಕರಣ ಐವತ್ತೆಂಟು. ಎರಡನೇ ಅನುಸೂಚಿ ಪ್ರಕರಣ ಒನ್ ಫಾರ್ಟಿ ಫೈವ್ನಲ್ಲಿ ತಾಲೂಕ್ ಪಂಚಾಯಿತಿ ಏನೇನು ಕೆಲಸ ಮಾಡಬೇಕು ಅಂತ ಹೇಳುತ್ತೆ. ಅನುಸೂಚಿ ಮೂರು ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಿದೆ, ಪ್ರಕರಣ ನೂರ ಎಂಬತ್ನಾಲ್ಕು. ಒಂದು ಜಿಲ್ಲಾ ಪಂಚಾಯಿತಿ ತನ್ನ ವ್ಯಾಪ್ತಿಯಲ್ಲಿ ಏನೇನು ಕೆಲಸ ಮಾಡುವಂತಹ ಅಧಿಕಾರ ಇದೆ, ಏನೇನು ಕೆಲಸವನ್ನು ಮಾಡಬೇಕು ಅಂತ ಹೇಳುತ್ತೆ. ಸೊ ಪ್ರಕಾರಗಳು ಅಂತ ಬಂದರೆ fifty eight, one forty five, eighty four. Next ನೋಡಿ, ಸ್ಥಾಯಿ ಸಮಿತಿಗಳು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟೇ. ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿ ಬಗ್ಗೆ ಹೇಳುವಂತಹ ಪ್ರಕರಣ ಪ್ರಕರಣ ಅರವತ್ತೊಂದು. ಒಟ್ಟು ಮೂರು ಸ್ಥಾಯಿ ಸಮಿತಿಗಳಿದ್ದಾವೆ ಗ್ರಾಮ ಪಂಚಾಯಿತಿಲಿ. ತಾಲೂಕ್ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ನೂರ ನಲವತ್ತೆಂಟು, ಇಲ್ಲೂ ಕೂಡ ಮೂರು ಸ್ಥಾಯಿ ಸಮಿತಿಗಳಿದ್ದಾವೆ. ಜಿಲ್ಲಾ ಪಂಚಾಯಿತಿಯ ಸ್ಥಾಯಿ ಸಮಿತಿಗಳ ಬಗ್ಗೆ ಹೇಳುವಂಥ ಪ್ರಕರಣ ಪ್ರಕರಣ ನೂರೆಂಬತ್ತಾರು, ಇಲ್ಲಿ ಐದು ಸ್ಥಾಯಿ ಸಮಿತಿ ಬರುತ್ತೆ. ಓಕೆನಾ? ಗ್ರಾಮ ಪಂಚಾಯಿತಿ ಮೂರು ಸ್ಥಾಯಿ ಸಮಿತಿ, ತಾಲೂಕ್ ಪಂಚಾಯಿತಿ ಮೂರು, ಜಿಲ್ಲಾ ಪಂಚಾಯಿತಿ ಐದು. ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿ ಬಗ್ಗೆ ಹೇಳೋದು ಅರವತ್ತೊಂದು, ತಾಲೂಕ್ ಪಂಚಾಯಿತಿ ಬಂದರೆ ಒನ್ ಫಾರ್ಟಿ ಏಯ್ಟ್, ಜಿಲ್ಲಾ ಪಂಚಾಯಿತಿ ಅಂತ ಬಂದರೆ ಒನ್ ಏಯ್ಟಿ ಸಿಕ್ಸ್. ಇದೇ ಇದೇ ರೀತಿ ನೋಟ್ ಮಾಡ್ಕೊಳ್ಳಿ. ಕರಾರು ಒಪ್ಪಂದ ಮಾಡಿಕೊಳ್ಳುವ ವಿಧಾನ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಕಾಂಟ್ರಾಕ್ಟ್ ಕೊಡ್ತಿರುತ್ತೆ ಅಥವಾ ಒಪ್ಪಂದಗಳನ್ನು ಮಾಡ್ಕೋತಿರುತ್ತೆ. ಗ್ರಾಮ ಪಂಚಾಯಿತಿ ಪರವಾಗಿ ಯಾರು ಮಾಡ್ಕೋತಾರೆ, ತಾಲೂಕ್ ಪಂಚಾಯಿತಿ ಪರವಾಗಿ ಯಾರು ಮಾಡ್ಕೋತಾರೆ, ಜಿಲ್ಲಾ ಪಂಚಾಯಿತಿಯ ಪರವಾಗಿ ಯಾರು ಮಾಡ್ಕೋತಾರೆ, ಯಾವ್ಯಾವ ಪ್ರಕರಣಗಳು ಹೇಳುತ್ತೆ. ಗ್ರಾಮ ಪಂಚಾಯಿತಿ ಪರವಾಗಿ ಪಿ ಡಿ ಒ ಕರಾರುಗಳನ್ನು ಮಾಡ್ಕೋತಾರೆ, ಪ್ರಕರಣ ಅರವತ್ತು ಎ ಇದ್ರ ಬಗ್ಗೆ ಹೇಳುತ್ತೆ. ತಾಲೂಕ್ ಪಂಚಾಯಿತಿ ಪರವಾಗಿ ಇ ಒ ಅವರು ಕರಾರುಗಳನ್ನು ಮಾಡ್ಕೋತಾರೆ, ಪ್ರಕರಣ ನೂರ ಐವತ್ನಾಲ್ಕು ಇದ್ರ ಬಗ್ಗೆ ಹೇಳುತ್ತೆ. ಜಿಲ್ಲಾ ಪಂಚಾಯಿತಿಯ ಪರವಾಗಿ ಸಿ ಇ ಒ ಅವರು ಕರಾರು ಒಪ್ಪಂದಗಳನ್ನು ಮಾಡ್ಕೋತಾರೆ, ಪ್ರಕರಣ ಒನ್ ನೈಂಟಿ ಫೈವ್ ಇದ್ರ ಬಗ್ಗೆ ಹೇಳುತ್ತೆ. ಓಕೆನಾ? ಗ್ರಾಮ ಪಂಚಾಯಿತಿ ಅಂದರೆ ಪಿ ಡಿ ಒ, ತಾಲೂಕ್ ಪಂಚಾಯಿತಿ ಅಂದರೆ ಇ ಒ, ಜಿಲ್ಲಾ ಪಂಚಾಯಿತಿ ಅಂದರೆ ಸಿ ಇ ಒ. ಪ್ರಕರಣ ಅರವತ್ತು ಎ, ನೂರ ಐವತ್ನಾಲ್ಕು, ನೂರ ತೊಂಬತ್ತ ಐದು. ನೋಟ್ ಮಾಡ್ಕೊಳ್ಳಿ ಫುಲ್ ಇದನ್ನು. ನೆಕ್ಸ್ಟ್, ಪಂಚಾಯಿತಿಗಳ ಮುಖ್ಯ ಅಧಿಕಾರಿಗಳು. ಗ್ರಾಮ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಯಾರು? P D O. P D O ಬಗ್ಗೆ ಹೇಳುವಂಥ ಪ್ರಕರಣ ನೂರ ಹನ್ನೊಂದು. ಸೊ ನೀವು ಪಿ ಡಿ ಒ ಆಗಿ ಕೆಲಸ ಮಾಡ್ತೀರಲ್ಲ, ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಇದೇ ಪ್ರಕರಣ ನಿಮ್ಮ ಬಗ್ಗೆ ಹೇಳ್ತಿದೆ. ಪಿ ಡಿ ಒ ಬಗ್ಗೆ ನೂರ ಹನ್ನೊಂದು. ತಾಲೂಕ್ ಪಂಚಾಯಿತಿಯ ಮೇನ್ ಅಧಿಕಾರಿ ಯಾರು? ಇ ಒ ಅವರು. ಇದ್ರ ಬಗ್ಗೆ ಹೇಳುವಂಥ ಪ್ರಕರಣ ನೂರ ಅರವತ್ತ ಐದು. ಜಿಲ್ಲಾ ಪಂಚಾಯಿತಿಯ ಮುಖ್ಯ ಅಧಿಕಾರಿ ಯಾರು? C E O.
ಇದ್ರ ಬಗ್ಗೆ ಹೇಳುವಂಥ ಪ್ರಕರಣ one ninety six. P D O, E O, C E O ಆಯಾ ಪಂಚಾಯಿತಿಗಳ ಮುಖ್ಯ ಅಧಿಕಾರಿಗಳಾಗಿರ್ತಾರೆ. ನೀವು ಯಾವ ಎಕ್ಸಾಮ್ಸಿಗೆ ಓದ್ ಯಾವ ಎಕ್ಸಾಮಿಗೆ ಓದ್ತಾ ಇದ್ದೀರಾ ಪಿ ಡಿ ಒ ಆಗಬೇಕು ಅಂತ ಅದನ್ನು ಹೇಳುವಂಥ ಪ್ರಕರಣ ನೂರ ಹನ್ನೊಂದು. ಪಂಚಾಯತ್ ರಾಜ್ ಕಾಯ್ದೆನಲ್ಲಿ ನೂರ ಹನ್ನೊಂದನೇ ಪ್ರಕರಣ ಪಿ ಡಿ ಒ ಬಗ್ಗೆ ಹೇಳುತ್ತೆ, ನೂರ ಐವತ್ತೈದನೇ ಪ್ರಕರಣ ಇ ಒ ಬಗ್ಗೆ ಹೇಳುತ್ತೆ, ನೂರ ತೊಂಬತ್ತಾರನೇ ಪ್ರಕರಣ ಜಿಲ್ಲಾ ಪಂಚಾಯಿತಿಯ ಸಿ ಇ ಒ ಬಗ್ಗೆ ಹೇಳುತ್ತೆ. ನೆನ್ಪಿಟ್ಕೊಳ್ಳಿ, ನೂರ ಹನ್ನೊಂದು. ಚುನಾವಣಾ ತಕರಾರು ಅರ್ಜಿ ಮತ್ತು ಠೇವಣಿಗಳು ಅಂದರೆ ಒಬ್ಬ ಮತದಾರ ಅಥವಾ ಯಾವುದೇ ಅಭ್ಯರ್ಥಿ ಒಂದು ಚುನಾವಣೆ ನಡೆದಿರುತ್ತೆ, ಗ್ರಾಮ ಪಂಚಾಯಿತಿ ಆಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲಾ ಆಗಿರ್ಬೋದು. ಆ ನಡೆದಂಥ ಚುನಾವಣೆಯಲ್ಲಿ ಏನೋ ಭ್ರಷ್ಟಾಚಾರ ಆಗಿದೆಯಪ್ಪ, ಏನೋ ಸರಿ ಇಲ್ಲಪ್ಪ ಅಂದಾಗ ಅವನು ಚುನಾವಣಾ ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು. ಆ ಸಲ್ಲಿಕೆ ಮಾಡಿದ್ಮೇಲೆ ಇಷ್ಟು ಅಂತ ಠೇವಣಿ ಮೊತ್ತವನ್ನು ಕೂಡ ಇಡಬೇಕು. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ವ್ಯಕ್ತಿ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಬೇಕು ಅಂದರೆ ಪ್ರಕರಣ ಹದಿನೈದರ ಅನ್ವಯ ಸಲ್ಲಿಸ್ಬೋದು. ಅವನು ಆ ಚುನಾವಣಾ ತಕರಾರು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಷ್ಟು ಮೊತ್ತದ ಠೇವಣಿಯನ್ನು ಇಡಬೇಕು ಅಂದರೆ ಐನೂರು ರೂಪಾಯಿಗಳ ಠೇವಣಿಯನ್ನು ಇಡಬೇಕು. ತಾಲೂಕ್ ಪಂಚಾಯತಿನಲ್ಲಿ ಪ್ರಕರಣ ನೂರ ಮೂವತ್ತೆರಡರ ಅಡಿಯಲ್ಲಿ ಚುನಾವಣಾ ತಕರಾರು ಅರ್ಜಿನ ಸಲ್ಲಿಸಬೇಕು. ಇಲ್ಲಿ ಒಂದು ಸಾವಿರ ರೂಗಳ ಠೇವಣಿಯನ್ನು ಇಡಬೇಕಾಗತ್ತೆ. ಜಿಲ್ಲಾ ಪಂಚಾಯತಿಗೆ ಬಂದರೆ ಜಿಲ್ಲಾ ಪಂಚಾಯತಿನಲ್ಲಿ ಪ್ರಕರಣ ನೂರ ಎಪ್ಪತ್ತೊಂದರ ಅನ್ವಯ ಚುನಾವಣಾ ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು. ಇಲ್ಲಿ ಎರಡು ಸಾವಿರ ರೂಗಳ ಠೇವಣಿಯನ್ನು ಇಡಬೇಕಾಗತ್ತೆ. ಚುನಾವಣಾ ತಕರಾರು ಅರ್ಜಿ ಅಂದರೆ ಒಬ್ಬ ವ್ಯಕ್ತಿಗೆ ನಡೆದಂತಹ ಚುನಾವಣೆಯಲ್ಲಿ ಏನೋ ಮೋಸ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಸಾಕ್ಷಿ ನನ್ನ ಹತ್ರ ಇದೆ, ಈ ರೀತಿಯಾಗಿ ಹೇಳಿ ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾನೆ. ಆ ತಕರಾರು ಅರ್ಜಿ ಸಲ್ಲಿಸೋದಕ್ಕೆ ಇಷ್ಟು ಠೇವಣಿ ಅಂತ ಇರುತ್ತೆ. ಗ್ರಾಮ ಪಂಚಾಯತಿ ಐನೂರು ರೂಪಾಯಿ, ತಾಲೂಕ್ ಪಂಚಾಯತಿ ಒಂದು ಸಾವಿರ ರೂಪಾಯಿ, ಜಿಲ್ಲಾ ಪಂಚಾಯತಿ ಎರಡು ಸಾವಿರ ರೂಪಾಯಿ. ಪ್ರಕರಣ ಹದಿನೈದು, ಪ್ರಕರಣ ನೂರ ಮೂವತ್ತೆರಡು, ಪ್ರಕರಣ ನೂರ ಎಪ್ಪತ್ತ ಒಂದು. ನೆಕ್ಸ್ಟ್, ಸದಸ್ಯರ ಸದಸ್ಯತ್ವ ನಿಂತು ಹೋಗೋದು. ಅಲ್ಲೊಂದು ಸಲ ನೋಡಿದ್ವಿ ಆಕಸ್ಮಿಕ ಖಾಲಿ ಸ್ಥಾನ ಅಂತ. ಆಕಸ್ಮಿಕ ಖಾಲಿ ಸ್ಥಾನ ಅಂದರೆ ಐದು ವರ್ಷ ಇದ್ದಂಥ ಅಧಿಕಾರಾವಧಿಯಲ್ಲಿ ಮೂರನೇ ವರ್ಷಕ್ಕೆ ಅವರು ಮರಣ ಹೊಂದಿದ್ರೆ, ಯಾವುದೋ ಒಂದು ಆರೋಗ್ಯ ಏರುಪೇರಿಂದ ಅವ್ರ ಕೈಲಿ ಆಗದೆ ಹೋದರೆ, ಖಾಲಿ ಆದರೆ ಆ ಸ್ಥಾನ, ಅದು ಬೇರೆದು. ಬಟ್ ಇಲ್ಲಿ ಸದಸ್ಯರ ಸ್ಥಾನವನ್ನು, ಅವರ ಸ್ಥಾನ ನಿಂತು ಹೋಗೋದು ಅಂದರೆ ತೆಗೆದುಹಾಕೋದು. ಅವನು ಕರೆಕ್ಟಾಗಿ ಕೆಲಸ ಮಾಡದೆ ಹೋದರೆ, ಸಭೆಗಳಿಗೆ ಗೈರು ಹಾಜರಾದರೆ, ಪಂಚಾಯತಿ ವ್ಯಾಪ್ತಿಯೊಳಗೆ ಇಷ್ಟು ದಿನ ಅಂತ ಅದಕ್ಕಿಂತ ಜಾಸ್ತಿ ಇಲ್ಲದೆ ಹೋದರೆ ತೆಗೆದಾಕ್ತಾರೆ, ಅದನ್ನು ನಿಂತು ಹೋಗೋದು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಗ್ರಾಮ ಪಂಚಾಯತಿಲಿ ಪ್ರಕರಣ ನಲವತ್ತ್ಮೂರು ಎ, ತಾಲೂಕು ಪಂಚಾಯತಿಲಿ ನೂರ ಮೂವತ್ತಾರು ಬಿ, ಜಿಲ್ಲಾ ಪಂಚಾಯತ್ನಲ್ಲಿ ನೂರ ಎಪ್ಪತ್ತೈದು ಬಿ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಆಕಸ್ಮಿಕ ಖಾಲಿ ಸ್ಥಾನ ಬೇರೆ, ತೆಗೆದು ಹಾಕೋದು ಅಥವಾ ನಿಂತು ಹೋಗೋದು ಬೇರೆ. ನಲವತ್ತ್ಮೂರು A, one thirty six B, one seventy five B. ಕೊನೆಯದಾಗಿ ಅಧ್ಯಕ್ಷರ ರಾಜೀನಾಮೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರುಗಳು ಅವ್ರ ಬಗ್ಗೆ ರಾಜೀನಾಮೆ ಬಗ್ಗೆ ಹೇಳೋದಾದರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಯಾರಿಗೆ ರಾಜೀನಾಮೆ ಕೊಡಬೇಕು ಅಂದರೆ ಸಹಾಯಕ ಆಯುಕ್ತರಿಗೆ ರಾಜೀನಾಮೆ ನೀಡಬೇಕು. ಪ್ರಕರಣ ನಲವತ್ತೆಂಟು ಇದ್ರ ಬಗ್ಗೆ ಹೇಳುತ್ತೆ. ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷ ರಾಜೀನಾಮೆ ಯಾರಿಗೆ ಕೊಡಬೇಕು ಅಂದರೆ ಜಿಲ್ಲಾಧಿಕಾರಿಗಳಿಗೆ ಕೊಡಬೇಕು. ಪ್ರಕರಣ ಒನ್ ಫಾರ್ಟಿ ಇದ್ರ ಬಗ್ಗೆ ಹೇಳುತ್ತೆ. ಸಪೋಸ್ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷನೇ ರಾಜೀನಾಮೆ ಕೊಡಬೇಕು ಅಂದರೆ ಸರ್ಕಾರಕ್ಕೆ ರಾಜೀನಾಮೆ ಕೊಡಬೇಕು. ಪ್ರಕರಣ ಒನ್ ಸೆವೆಂಟಿ ನೈನ್ ಇದ್ರ ಬಗ್ಗೆ ಹೇಳುತ್ತೆ. ಸದಸ್ಯರ ರಾಜೀನಾಮೆ ಬೇರೆ, ಅಲ್ಲಿ ಎಲ್ಲ ಮೆಂಬರ್ಸ್ ಕೂಡ ಆಯಾ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡ್ತಾರೆ. ಬಟ್ ಇಲ್ಲಿ ಅಧ್ಯಕ್ಷರ ರಾಜೀನಾಮೆ ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಹಾಯಕ ಆಯುಕ್ತರಿಗೆ ರಾಜೀನಾಮೆ ಕೊಡ್ತಾನೆ, ತಾಲೂಕ್ ಪಂಚಾಯಿತಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಪಂಚಾಯತ್ನಲ್ಲಿ ಸರ್ಕಾರಕ್ಕೆ. ಪ್ರಕರಣ forty eight, one forty, one seventy nine. So ಇಷ್ಟೂ ಕೂಡ ನಮ್ಮ ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಇರುವಂತಹ ಕೆಲವು ಪ್ರಮುಖ ಹೋಲಿಕೆಗಳು. ಇದ್ರ ಮೇಲೆ ನಿಮಗೆ ಪ್ರಶ್ನೆ ಬರುವಂತಹ ಸಂಭವ ಇರುತ್ತೆ. ನಾನು ಇವತ್ತು ಏನು ಕೊಟ್ಟಿದ್ದೀನಿ ಅದೇ ರೀತಿ ಫಾರ್ಮ್ಯಾಟಲ್ಲಿ ನೋಟ್ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ ಅರ್ಥ ಮಾಡ್ಕೊಳ್ಳೋಕ್ಕೆ. I hope ಇವತ್ತಿನ ವಿಡಿಯೋ ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅನ್ಕೋತೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ I think ಭೂ ಸುಧಾರಣೆ ಅಥವಾ ಸಹಕಾರ ಸಂಘಗಳ ಬಗ್ಗೆ ಡಿಸ್ಕಸ್ ಮಾಡೋಣ. Thank you so much. June ಹದಿನೈದು ಸಂಜೆ ಆರು ಗಂಟೆಗೆ ಮಿಸ್ ಮಾಡಬೇಡಿ. ಬಾಯ್.